ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ನಲವತ್ತು ಚಿಕ್ಕ ಚಿಕ್ಕ ಇಂಗ್ಲೀಷ್ ವಾಕ್ಯಗಳನ್ನು ಕಲಿತಾ ಇದ್ದೀವಿ. ಈ ವಾಕ್ಯಗಳನ್ನು ನಾವು ಕಲಿಯುವುದರಿಂದ ನಮಗೆ ಇಂಗ್ಲೀಷ್ ಮಾತನಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಕಂಪ್ಲೀಟ್ಲಿ ನೋಡಿ. Without get any more time, let start the video. First sentence ಈ ರೀತಿಯಾಗಿದೆ: ನಾನು ಚೆನ್ನಾಗಿದ್ದೇನೆ. ನಾನು ಚೆನ್ನಾಗಿದ್ದೇನೆ ಅಂತ ಹೇಳಲಿಕ್ಕೆ ನಾವು ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು: I am fine. I am fine. ಧನ್ಯವಾದಗಳು. Thank you. ಧನ್ಯವಾದಗಳು. Thank you. ದಯವಿಟ್ಟು ಕುಳಿತುಕೊಳ್ಳಿ. Please sit. Please sit. ಇಲ್ಲಿ ಬನ್ನಿ. Come here. Come here. ಅಲ್ಲಿ ಹೋಗಿ. Go there. Go there. ಒಂದು ನಿಮಿಷ ಕಾಯಿರಿ. Wait a minute. Wait a minute. ಜಾಗ್ರತೆಯಿಂದ ಕೇಳಿ ಅಥವಾ ಎಚ್ಚರಿಕೆಯಿಂದ ಕೇಳಿ ಅಂತ ಹೇಳಿಕೆ Listen carefully ಅನ್ಬೇಕು. Listen carefully. ನಿಧಾನವಾಗಿ ಮಾತನಾಡಿ. Speak slowly. Speak slowly. ಅದನ್ನು ಬರೆಯಿರಿ. Write it down. Write it down. ಎದ್ದು ನಿಲ್ಲಿ. Stand up. Stand up. Next sentence, ನಾನು ನಿಮಗೆ ಸಹಾಯ ಮಾಡಬಲ್ಲೆ? Can I help you? Can I help you? ಇದನ್ನು ತೆಗೆದುಕೊಳ್ಳಿ. Take this. Take this. ಸ್ವಲ್ಪ ನೀರು ಕುಡಿಯಿರಿ. Drink some water. Drink some water. ಚಿಂತಿಸಬೇಡ. Don't worry. Don't worry. ಎಚ್ಚರಿಕೆಯಿಂದ ಇರಿ. Be careful. Be careful. Next one, ನಗುತ್ತಿರು. Keep smiling. Keep smiling. ಮತ್ತೆ ಪ್ರಯತ್ನಿಸಿ. ಮತ್ತೆ ಪ್ರಯತ್ನಿಸಿ ಅಂತ ಹೇಳಲಿಕ್ಕೆ Try again ಅನ್ಬೇಕು. Try again. ಇದನ್ನು ಹಿಡಿಯಿರಿ. Hold this. Hold this. ನನ್ನನ್ನು ಹಿಂಬಾಲಿಸಿ. Follow me. Follow me. ಶಾಂತವಾಗಿ ಕುಳಿತುಕೊಳ್ಳಿ. Sit quietly. Sit quietly. Next one, ಏನಾಯಿತು? What happened? What happened? ನೀವೆಲ್ಲಿ ಇದ್ದೀರಿ? Where are you? Where are you? ನೀವು ಹೇಗಿದ್ದೀರಿ? How are you? How are you? ನೀವು ಯಾವಾಗ ಬರುತ್ತೀರಿ? When will you come? When will you come? ಅವನು ಯಾರು? Who is he? Who is he? Next sentence, ಇದು ಏನು? What is this? What is this? ನಾವು ಹೋಗೋಣವೇ? Shall we go? Shall we go? ನಾನು ಇಲ್ಲಿ ಕುಳಿತುಕೊಳ್ಳಬಹುದಾ? May I sit here? May I sit here? ದಯವಿಟ್ಟು ಕಾಯಿರಿ. Please wait. Please wait. ನೀವು ನನಗೆ ಸಹಾಯ ಮಾಡುತ್ತೀರಾ? Could you help me? Could you help me?
ನೆಕ್ಸ್ಟ್ ಸೆಂಟೆನ್ಸ್, ಬಾಗಿಲು ತೆರೆ. Open the door. Open the door. ಕಿಟಕಿ ಮುಚ್ಚು. Close the window. Close the window. Deepa of ಮಾಡಿ ಅಥವಾ ಲೈಟ್ ಆಫ್ ಮಾಡಿ ಅಂತ ಹೇಳಲಿಕ್ಕೆ ಸ್ವಿಚ್ ಆಫ್ the light ಅನ್ಬೇಕು. Switch off the light. ನಿನ್ನ ಕೈಗಳನ್ನು ತೊಳೆಯಿರಿ. Wash your hands. Wash your hands. ನಿಧಾನವಾಗಿ ತಿನ್ನಿ. Eat slowly. Eat slowly. Next sentence, ಚೆನ್ನಾಗಿ ನಿದ್ರೆ ಮಾಡಿ, ಚೆನ್ನಾಗಿ ಮಲಗಿ ಅಂತ ಹೇಳಲಿಕ್ಕೆ ಈ ರೀತಿ ಹೇಳಬೇಕು. Sleep well. Sleep well. ಈ ಪುಸ್ತಕ ಓದಿ. Read this book. Read this book. ನನಗೆ ನಂತರ ಕರೆ ಮಾಡಿ. Call me later. Call me later. ತಡ ಮಾಡಬೇಡ. Don't be late. Don't be late. ಕಾಳಜಿ ವಹಿಸಿ. Take care. Take care. Hey guys, ನಾವು ಕನ್ನಡ ಮುಖಾಂತರ ಸುಲಭವಾಗಿ ಇಂಗ್ಲೀಷನ್ನು ಕಲೀಲಿಕ್ಕೆ ಆನ್ಲೈನ್ ಕ್ಲಾಸಸನ್ನು ತೆಗೆದುಕೊಂಡು ಬಂದಿದ್ದೇವೆ. ನಮ್ಮ ಆನ್ಲೈನ್ spoken English ಕ್ಲಾಸಿಗೆ ಜಾಯ್ನ್ ಆಗಲಿಕ್ಕೆ ಈ ಒಂದು ನಂಬರ್ ಮೇಲೆ ವಾಟ್ಸಪ್ ಮೇಲೆ ಎಸ್ ಎಮ್ ಎಸ್ ಮಾಡಿ ಅಥವಾ ಡೈರೆಕ್ಟಾಗಿ ಕಾಲ್ ಮಾಡಿ ನಮ್ಮ ಆನ್ಲೈನ್ spoken English ಕ್ಲಾಸಿಗೆ ಈಗಲೇ ಜಾಯ್ನ್ ಆಗಿ. Thank you.